ಅಮ್ಮ, ಇನ್ನು 21 ದಿವಸ ಇಲ್ಲೇ ಇದ್ದು ಬಿಡ್ತೀನಿ ಬಿತ್ತಮ್ಮ. ಓ ಇಲ್ಲಮ್ಮ ಇಲ್ಲಮ್ಮ, ನಿಮ್ಮ ಮಾವನ ಹೇಳೋನೆ, ನಿಮ್ಮ ಮಾವನ್ ಮೀರೋದುಂಟೆ ನಾವು? ಹಾಂ, ಅಲ್ಲಿಕ್ಕೊಂಬೇಡಮ್ಮ ದೋಷ. ಫಸ್ಟ್ ಅವ್ರು ಹುಟ್ಟಿದ ಮನೆ ಕಳ್ಸ್ಬಿಡು ಅಂತ ಹೇಳೋ ನಿಮ್ಮ ಮಾವನು. ನಿಮ್ಮ ಮಾವನ ಮಾತು ನಾನು ಮೀರ್ತೀನ? ಇಲ್ಲಮ್ಮ ಇಲ್ಲಮ್ಮ, ಆಗಲ್ಲ ಆಗಲ್ಲ. ಹೋಗ್ರಿ ಹೋಗ್ರಿ, ನಿಮ್ಮ ಹುಟ್ಟಿದ ಮನೆಗೆ ಹೋಗ್ರಿ. ಇಲ್ಲಮ್ಮ, ನಮ್ಮ ಅಮ್ಮನ ತೀರ್ಥಯಾತ್ರೆಗೆ ಹೋಗೋಳೆ. ಹ್ಞೂ, ಅದ್ಯಾರು ಕಾಶಿ ರಾಮೇಶ್ವರಕ್ಕೆ ಹೋಗ್ತಾ ಇದ್ರಂತೆ, ಅವ್ರ ಜೊತೆಗೆ ಹೋಗೋಳೆ. ಇವಾಗ ನನಗೆ ಹೋಗೋಕ್ಕಾಗಲ್ಲ. ನೋಡಮ್ಮ, ನಮ್ಮ ಮನೆ ಬಿಟ್ಟು ಆಚೆಗೆ ಹೋಗ್ಬಿಟ್ರಿ ನೀವು ಫಸ್ಟು. ಹ್ಞೂ, ನಮ್ಮ ಮನೆ ಬಿಟ್ಟು ಆಚೆಗೆ ಹೋಗ್ಬಿಟ್ರಿ. ದಯವಿಟ್ಟು ನಮ್ಮ ಮನೆಗೆ ಮಾತ್ರ ಇರಬೇಡಮ್ಮ. ಇವಾಗ ನನಗೆ ಮೊದಲೇ ಹುಷಾರಿಲ್ಲ, ಇಲ್ದಿದ್ದೆಲ್ಲ ರಾಮಾಯಣ ಮಾಡಿಬಿಟ್ರೆ. ಏ ಚೈತನ್ಯ, ಚೈತನ್ಯ! ಏನತ್ತೆ? ಬಾಯ್ಲಿ. ನೋಡೋ, ನಿಮ್ಮ ತಾತನ ಫೋನ್ ಮಾಡಿದ್ನು. ನಿಮ್ಮ ತಾತನ ಫೋನ್ ಅಂದರೆ ನಾನೇ ಫೋನ್ ಮಾಡಿದ್ನೆ. ಹ್ಞೂ, ನಿಮ್ಮ ಊರಾಗೆಲ್ಲನೂ ಪೂಜೆಗೆ ಮುಗ್ದವಂತೆ. ನಿಮ್ಮ ಅಜ್ಜಿಗೆ ಹುಷಾರಿಲ್ಲಲ್ಲ, ಅದಕ್ಕೆ ಪೂಜೆಗೆ ಮುಗ್ದವಂತೆ. ನಿಮ್ಮ ಅಮ್ಮನೂ ನಿಮ್ಮ ತಂಗಿನ ನಿಮ್ಮ ಅಜ್ಜಿಯವ್ರ ಮನೆಗೆ ಕಳಿಸ್ಬೇಕಂತೆ. ನಿಮ್ಮ ತಾತನು ಬಿಡು ಮಾಡ್ಕೊಂಡು ಬಂದು ಕರ್ಕೊಂಡು ಹೋಗ್ತಾನಂತೆ. ನಿಮ್ಮ ಮನೆಗೆ ಏನೇನು ಇಟ್ಕೊಂಬಿಟ್ಟಾರಮ್ಮ, ನಿಮ್ಗೂ ದೋಷ ಬರ್ತದೆ, ಕಳ್ಸ್ಕೊಟ್ಬಿಟ್ರಿ ಅಂತ ಹೇಳಿದ್ನು ನಿಮ್ಮ ತಾತನು. ನಿಮ್ಮ ಅಮ್ಮನೂ ನಿಮ್ಮ ತಂಗಿನ ಕಳ್ಸ್ಕೊಡು. ಅಲ್ಲ ಅತ್ತೆ, ನಿನ್ನೆ ತಾನೇ ಬಂದವ್ರೆ, ಒಂದೆರಡು ದಿವಸ ಇರ್ಲಿ ಬಿಡತ್ತೆ. ಏನೇ 2 ದಿವಸ ಇರ್ಲಿನೇ? ಅಲ್ಲಿಗ ಇಲ್ದಿದ್ದೆಲ್ಲ ದೋಷ ನನಗೆ ಬಂದು ನಾನು ಸಾಯ್ಬೇಕಂತ ನಿನ್ನ ಆಸೆನಾ? ನಾನು ಸತ್ರ ನಿಂಗೆ ನೆಮ್ಮದಿಯಾಗಿರ್ತದಾ? ಒಟ್ನಾಗ ನಾನು ಸಾಯ್ಬೇಕು, ಇದ್ದಿದ್ದೆಲ್ಲ ದೋಷ ಬಂದು. ಅತ್ತೆ, ಇವಾಗಿನ ಕಾಲದಾಗ ಇದೆಲ್ಲ ನಂಬ್ತೀರೇನತ್ತೆ ನೀವು? ಹಾಂ, ಇದೆಲ್ಲ ನಿಜನಾ? ಎಲ್ಲ ಸುಳ್ಳತ್ತೆ. ಅಲ್ಲಿಗೆ ನಿಮ್ಮ ತಾತನ ಹೇಳೋದೆಲ್ಲ ಸುಳ್ಳು. ನಿಮ್ಮ ತಾತನ ಮಾತು ಮೇಲೆ ನಿಂಗೆ ನಂಬಿಕೆ ಇಲ್ಲ? ಹಾಂ, ನಮ್ಮ ತಾತನ ಮಾತಿನ ಮೇಲೆ ನನಗೆ ನಂಬಿಕೆ ಐತೆ ಅತ್ತೆ, ನಂಬಿಕೆ ಐತೆ. ಆದರೆ ಇವ್ರು ಇವಾಗ ಬಂದವ್ರೆ, ಒಂದೆರಡು ದಿವಸ ಇರಲಿ ಅಂತ ಅತ್ತೆ. ಏಯ್, ಅದೆಲ್ಲ ಕತೆ ಬೇಕಾಗಿಲ್ಲ. ಫಸ್ಟ್ ಇವರಿಬ್ಬರನ್ನ ಆಚೆ ಕಳಿಸು ಮನೆಯಿಂದ. ಫಸ್ಟ್ ಆಚೆ ಕಳಿಸು ಇವರಿಬ್ಬರನ್ನ. ನಾನು ಹೇಳ್ತಾ ಇದ್ದೀನಿ, ಇವರಿಬ್ರು ಮನೆಯಿಂದ ಆಚೆ ಹೋಗ್ಬೇಕು. ಬಿಟ್ಟಮ್ಮ, ಏನು ಬೇಜಾರು ಮಾಡ್ಕೊಂಬೇಡಮ್ಮ. ಈ ದೋಷ ಪಾಶ ಅವೆಲ್ಲ ಏನೂ ಇರಲ್ಲ. ನಾನೊಂದು 2 ದಿವಸ ಇದ್ಬಿಟ್ಟು ಹೊರಟ್ಬಿಡ್ತೀನಮ್ಮ. ಏನಮ್ಮ ಸರೋಜಮ್ಮ, ಒಳ್ಳೆ ಮಾತು ಹೇಳ್ದಷ್ಟು ನೀನೇನು ಕೇಳ್ತಾ ಇಲ್ಲಲ್ಲ. ಸುಮ್ಮನೆ ನಡಿಯಮ್ಮ ನೀನು ಆಚೆಗೆ, ಮನೆಯಿಂದ ನಡಿ ಆಚೆಗೆ. ಅಮ್ಮ, ಹೋಗ್ರಿ ನೀವು, ಹೋಗ್ರಿ ಹೋಗ್ರಿ. ಹ್ಞೂ, ಇನ್ನೇನು ಮಾಡೋಕತ್ತೈತೆ ಆಮೇಲೆ? ಮತ್ತೆ ಹುಷಾರಿಲ್ಲ ಅಂದರೆ ಎಲ್ಲಿಗೆ ಹೋಗೋಣ ನಾವು? ನಿಮ್ಮ ಹುಟ್ಟಿದ ಮನೆಗಂತ ಹೋಗಮ್ಮ, ನಿಮ್ಮ ಅಮ್ಮನವ್ರ ಮನೆಕ ಹೋಗ್ರಮ್ಮ. ಎಲ್ಲ ನೋಡ್ಕೊಂಡೆ, ಇನ್ನೇನು ಮಾಡೋದು? ನಂದೇನು ನಡೆಯಲ್ಲಮ್ಮ ಈ ಮನೆಗೆ. ಸ್ನೇಹ, ಅಮ್ಮನು ನೀನು ಊರ್ಗೆ ಹೋಗ್ರಿ. ಚೇತನ ಕೈನ ಒಂದೆರಡು ದಿವಸ ಇಲ್ಲೇ ಇರ್ತೀರಕ್ಕ. ಇರಂಗಿಲ್ಲಮ್ಮ, ಇಲ್ಲಿ ಇರಂಗಿಲ್ಲ ನೀವು, ಮನೆಯಿಂದ ಆಚೆ ನಡೀರಿ. ಯಾಕತ್ತೆ? ನಿಮ್ಮ ಅಜ್ಜಿಗ ಪೂಜೆಗಳೆಲ್ಲ ಮುಗ್ದವಂತೆ. ನಿಮ್ಮ ತಾತನ ಹೇಳಿದ್ದು ನಿಮ್ಮ ಅಜ್ಜಿಯವ್ರ ಮನೆಗೆ ಹೋಗ್ಬೇಕಂತೆ. ಹ್ಞೂ, ನಿಮ್ಮ ಅಮ್ಮನ ಹುಟ್ಟಿದ ಮನೆಕ. ಸರಮ್ಮ, ಓಡ್ ಬರ್ರಿ. ಅಮ್ಮ, ನನ್ನ ಪರಿಸ್ಥಿತಿ ನಿಂಗೆ ಗೊತ್ತಲ್ಲ. ನಮ್ಮ ಅತ್ತೆ ಮೊದಲೇ ಸರಿ ಇಲ್ಲ, ಹೆಂಗಂದ್ರೆ ಹಂಗೆ ಆಡ್ತಾ ಇರ್ತಾಳೆ. ತಿರ್ಗಾ ನೀವೇನೋ ನಮ್ಮ ಮನೆಗಿದ್ರೆ ನಂಗೆ ಹಂಗಾಯ್ತು ಹಿಂಗಾಯ್ತು ಅಂತ ಇನ್ನು ಇದ್ದಿತ್ತು ರಾಮಾಯಣ ಮಾಡ್ತಾಳೆ. ಇನ್ನು ಅವರಿಬ್ಬರು ಬಂದು ಯಮ್ಮನ ಮೇಲೆ ರೇಗಾಡ್ತಾರೆ. ನಂಗೆ ಅದು ನೋಡಿ ಬೇಜಾರಾತೈತಮ್ಮ. ನಿಮ್ಮ ಎಲ್ಲಿಗೋ ಹೋಗ್ರಮ್ಮ, ಏನು ಮಾಡೋಕ್ಕಾಗಲ್ಲ. ಅಲ್ಲೇ ಅಲ್ಲಿನ ಪರಿಸ್ಥಿತಿ ನಿನಗೆ ಗೊತ್ತಿತ್ತು. ಹೋಗ್ರಿ ಅಂತಂದ್ರೆ ಎಲ್ಲಿಗೆ ಚೈತನ್ಯ ಹೋಗೋದು ನಾವು? ಅಮ್ಮ, ನನ್ನ ಮಾತು ಕೇಳು, ನೀನೆಲ್ಲೂ ಹೋಗ್ಬೇಡಮ್ಮ, ಊರ್ಗೆ ಹೋಗಮ್ಮ, ಊರ್ಗೆ ಹೋಗಮ್ಮ. ನೀನು ಎಷ್ಟು ದಿನ ಮನೆಗೆ ಬರ್ಸ್ಕೊಳಲ್ಲ? ಹಾಂ, ಎಷ್ಟು ದಿನ ಮನೆಗೆ ಬರ್ಸ್ಕೊಳಲ್ಲ ಹೇಳು? ನೀನು ಇದೇ ತಪ್ಪೇ ಮಾಡೋದು, ಇದೇ ತಪ್ಪೇ ನೀನು ಮಾಡೋದು. ಯಾವಾಗ ನೋಡು ಇದೇ ತಪ್ಪು ಮಾಡ್ತೀಯ. ಯಾವಾಗಮ್ಮ ನೀನು ಬುದ್ಧಿ ಕಲಿಯೋದು?
ಹಾಂ, ಮನೆಗೆ ದೊಡ್ಡ ಸೊಸೆ ನೀನು. ಆ ಗೀತಾ ಆಂಟಿಗಿರೋ ಬೆಲೆ ನಿನಗಿಲ್ಲಲ್ಲಮ್ಮ. ಯಾಕಮ್ಮ ನೀನು ಹಿಂಗೆ ಆಡ್ತೀಯ? ಕಾಲ್ದಿಂದೂ ಹಿಂಗೆ ಆಡ್ಬಿಟ್ಟಲ್ಲಮ್ಮ. ಆ ದುಡುಕು ಸ್ವಭಾವ ಬಿಡಮ್ಮ ನೀನು, ದುಡ್ಕೋದು ಬಿಡಮ್ಮ. ಮನೆಗೆ ದೊಡ್ಡ ಸೊಸೆ ಹೆಂಗಿರಬೇಕು ನೀನು ನೋಡಿ ಎಲ್ಲ ಕಲಿಬೇಕು. ಏನೋ ಹೋಗಮ್ಮ, ನಿಂಗೆ ಹೇಳಿ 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 ಸಾಕಾಯ್ತು. ಇಷ್ಟು ದಿನ ಆದರೂ ಇಷ್ಟು ವಯಸ್ಸಾದರೂ ನೀನು ಬುದ್ಧಿ ಕಲೀಲಲ್ಲಮ್ಮ. ಇಲ್ಲಿಗೆ ಏನಕ್ಕೆ ಬರಕ್ಕೆ ಹೋಗಿದ್ದು ನೀನು? ಅಲ್ಲೇ ಇದ್ದಿದ್ದಿದ್ರೆ ಒಂದು ದಿವಸ 2 ದಿವಸ 3 ದಿವಸ ನೋಡಿ ಅವರೇ ಮನೆಗೆ ಬಾ ಅನ್ನೋರಾ? ಹಾಂ, ಅಲ್ಲೇ ಅಮ್ಮನ್ಕಂತೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲೇನೆ. ನಾನು ಇಲ್ಲಿ ಮುಳ್ಳು ಮೇಲೆ ಜೀವನ ಮಾಡ್ತಾಯಿದ್ದೀನಿ ಆಯಿತಾ? ನಮ್ಮ ಅತ್ತೆ ಹತ್ರ ಏನು ಅಮ್ಮನ ಹತ್ರ ನಾನು ಮಾತಾಡೋಂಗೆ ಇಲ್ಲ. ನೀವು ಬಂದಾಗಿಂದ ನೋಡ್ತಾನೆ ಇದ್ದೀರಾ. ಇವಾಗ ನೋಡು, ನಿಮ್ಮ ತಾತನಿಗೆ ಎಷ್ಟು ದ್ವೇಷ ಇರಬೇಕೆ ನನ್ನ ಮೇಲೆ, ಹಿಂಗೆ ಹೇಳವನೆ. ಹಾಂ, ಇನ್ನೇನು ಮಾಡ್ತೀಯಮ್ಮ? ನಿಮಗೆ ಬುದ್ಧಿ ಕಲಿಸ್ಬೇಕಲ್ಲ, ಕಲಿಸ್ಬೇಕಲ್ಲ, ಅದ್ರಾಗೂ ನಿನಗೆ ಕಲಿಸ್ಬೇಕಲ್ಲ. ಇವಳು ಮಾಡಬಾರ್ದು ಕೆಲಸ ಮಾಡಿದ್ಲು, ಅಲ್ಲಿ ಹೋಗಿ ಅವನ ಜೊತೆಗೂ ಬದುಕಲಿಲ್ಲ. ಏ ನಾನು ದೊಡ್ಡವ್ರ ಮಾತು ಮೀರಿ ಹೋದ್ನಲ್ಲಪ್ಪ, ಬದುಕಿ ತೋರಿಸ್ಬೇಕು ಅಂತ ಇದೂ ಇಲ್ಲ ಇವಳಗ. ಹ್ಞೂ, ಮದುವೆ ಆದ್ಲು, ಬಿಟ್ಬಿಟ್ಟು ಬಂದ್ಲು. ಏನಿದೇನು ಹುಡುಗಾಟ ಅನ್ಕೊಂಡಿದ್ದೀರಮ್ಮ ನೀನು ಅವಳಿಬ್ರು? ಸಂಸಾರ ಅಂದರೆ ಏನಮ್ಮ? ಅಯ್ಯೋ ಏನೋ ಹೋಗಮ್ಮ, ನೀವು ನಂಗೆ ಹೇಳ್ಬೇಕು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೆಲ್ಲ ಹೇಳ್ಬಾರ್ದು ನಾನು, ಆದರೂ ಹೇಳ್ತೀನಿ. ನಮ್ಮ ಮಾವನ ಎಷ್ಟು ಹೇಳ್ತಾ ಗೊತ್ತಾ? ಏನಮ್ಮ ಸಂಸಾರ ಎಷ್ಟು ನೀಟಾಗಿ ನೀನು ನೋಡ್ಕೊಂಡು ಹೋಗ್ತೀಯಮ್ಮ ನೀನು. ಹಾಂ, ಇಂಥ ಸೊಸೆ ಸಿಗ್ತೀಯ ಅಂತ ನಾವು ಅನ್ಕೊಂಡಿರಲಿಲ್ಲ. ನಿಮ್ಮ ಅತ್ತೆ ನೋಡಿದ್ರೆ ಒಂದು ಕಡೆ ವಟ ವಟ ಅಂತ ಇರ್ತಾಳೆ ಅಂತ. ನಾನು ಅದನ್ನೇನು ಕಿವಿ ಮೇಲೆ ಹಾಕೊಂಡಿರ, ನನ್ನ ಪಾಡಕ್ಕೆ ನನ್ನ ಕೆಲಸ ನನ್ನ ಜವಾಬ್ದಾರಿ ಮಾಡ್ತಾಯಿದ್ದೀನಿ. ನೀವು ಯಾಕಮ್ಮ ಹಿಂಗೆ ಮಾಡ್ತಾಯಿದ್ದೀರಾ? ಹಾಂ ನೋಡಮ್ಮ, ತಿರ್ಗಾ ಅಮ್ಮ ವಟ ವಟ ಅನ್ನೋಕೆ ಶುರು ಮಾಡ್ತಾಳೆ. ಒಂಚೂರು ಕೈ ನೋಯ್ತಾ ಕಾಲು ನೋಯ್ತಾ, ಓ ಇದಕ್ಕೆ ಆಗಿರೋದು ಹಿಂಗೆ ಆಗಿರೋದು ಅಂತ ಮಾತಾಡ್ತಾಳೆ. ಸುಮ್ಮನೆ ಮನೆಗೆ ಇಲ್ದಿದ್ದ ಜಗಳ ಆಗ್ತೈತೆ. ನೀವು ಹೋಗ್ರಮ್ಮ, ಹೋಗ್ರಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಮ್ಮ ನನ್ನ ಮೇಲೆ. ನನ್ನನ್ನು ಮಾತ್ರ ನಿಷ್ಠುರ ಮಾಡಬೇಡ ನೀನು. ಏನೇ ಸ್ನೇಹಿ ಮಾಡೋದು ಇವಾಗ? ಏನು ಮಾಡೋದು ಹೋಗಮ್ಮ, ಏನು ಮಾಡಬೇಕಂತ ದಿಕ್ಕೆ ತೋರ್ತಲ್ಲ. ಚೈತನ್ಯನ ನಿಷ್ಠುರ ಮಾಡೋಕ್ಕಾಗಲ್ಲ, ಅವಳು ಒಬ್ಬರ ಮನೆ ಸೊಸೆ, ಏನು ಮಾಡೋಕ್ಕಾಗಲ್ಲ ಆ ಮಗುನ. ಬಾ, ನಾವು ಅಜ್ಜಿಯವ್ರ ಮನೆಗೆ ಹೋಗೋಣ. ಹ್ಞೂನಮ್ಮ, ಅಜ್ಜಿ ಮನೆಗೆ ಹೋಗೋಣ ನಡಿಯಮ್ಮ. ಚೈತನ್ಯ ಓಡ್ ಬರ್ತೀರಮ್ಮ ನಾವು? ಹ್ಞೂನಮ್ಮ, ಸರಿಯಮ್ಮ, ದೇವ್ರು ಒಳ್ಳೇದು ಮಾಡಲಿ. ಕಷ್ಟ ಅಂತ ಬಂದಿರೋ ನಮ್ಮ ಅಮ್ಮನು ನನ್ನ ತಂಗಿಗೆ ಎಷ್ಟು ಜಾಗ ಕೊಡೋಷ್ಟು ಯೋಗ್ಯತೆ ಇಲ್ಲ ನನಗೆ. ಯಾಕೆ ಏನೈತೆ? ಯಾಕೆ ಹಿಂಗೆ ಓಡಾಡ್ತಾ ಇದೀಯಾ ಮನೆಯೊಳಗ? ಅತ್ತೆ, ಅವ್ರನ್ನೇ ನಿನ್ನ ತಲೆ ಮೇಲೆ ಇಟ್ಕೊಂಡಿದ್ದ ಅತ್ತೆ. ಒಂದೆರಡು ದಿವಸ ಇತ್ತು ಹೋಗಿದ್ದಿದ್ರೆ ಏನಾತೈತತ್ತೆ? ಮುಚ್ಚು ಬಾಯಿ. ದೋಷ ಆದಂತೆ ಏನೋ ಏನಾದರೂ ಹೆಚ್ಚು ಕಡಿಮೆ ಆದ್ರೆ, ಹೆಚ್ಚು ಕಡಿಮೆ ಆದ್ರೆ ಯಾರೇ ಅದು ಕೊನೆ? ದೋಷನೂ ಇಲ್ಲ ಏನೂ ಇಲ್ಲ ಅತ್ತೆ, ಅದೆಲ್ಲ ಸುಳ್ಳತ್ತೆ. ಹೋದ್ರೆ ಹೋತಾರ ಬಿಡೆ, ನನ್ನ ಮಗಳು ಬರ್ತಾ ಇದ್ಲು ಅಪ್ಪನ ಮಗನ ಅವಳಿಗೆ ಆಗ್ದಿದ್ದಂಗೆ ಮಾಡ್ಬಿಟ್ಟೆ ನೀನು. ಹೋದ್ರೆ ಹೋತಾರೆ, ನಿನಗೆ ತಾಯಿನೂ ತಂಗಿ ಹೆಚ್ಚಾಗ್ಬಿಟ್ರೆ ನನಗೆ ನನ್ನ ಮಗಳು ಹೆಚ್ಚು. ಇವಾಗ ಬಾರ ಅಂದ್ರೆ ಬರಲ್ಲ ಅಂತ ಹೇಳ್ತಾಳೆ ಅವಳು. ಮುಂಚೆ ಎಲ್ಲ ಹೆಂಗಿದ್ರು ಆ ಅಣ್ಣ ಅತ್ತಿಗೆ, ಇವಾಗ ಎಷ್ಟು ಚೆನ್ನಾಗವ್ರತ್ತೆ. ಯಾಕತ್ತೆ ಇಲ್ಲಿದ್ದೆಲ್ಲ ಮಾತಾಡ್ತೀಯ? ನಮ್ಮಮ್ಮನು ನನ್ನ ತಂಗಿ ಏನೋ ಕಷ್ಟ ಅಂತ ಬಂದರು, ಅವ್ರನ್ನ ಒಂದೆರಡು ದಿವಸ ಇಟ್ಕೊಂಡು ಹೋಗ್ತೆ ಕೂಡ ಇಲ್ಲ ಅತ್ತೆ ನನಗೆ. ಲೇ, ನಿಮ್ಮ ಅಪ್ಪನ ಮನೆಯಿಂದ ಏನೇನು ಒತ್ಕೊಂಬಂದಿದ್ಯಾ ನೀನು? ಏನೇನು ಒತ್ಕೊಂಬಂದಿದ್ಯೇನೆ? ಹೋಗಿ ಕೆಲಸ ನೋಡೋಗೆ ಬಾಯಿ ಮುಚ್ಕೊಂಡು. ಓಹೋ, ಏ ಹಂಗೆ ಅಳ್ತಾವಳೆ. ಬದುಕವ್ರೆ ಹೋಗು, ಸತ್ತೋಗಿಲ್ಲ.
ಯಾಕತ್ತೆ ಹಂಗೆಲ್ಲ ಮಾತಾಡ್ತೀಯಾ? ಏಯ್, ಮಾತಾಡ್ಬೇಡ ಮುಂದಕ್ಕೆ, ಬಾಯಿ ಮುಚ್ಕೊಂಡು ಹೋಗಿ ಅಕ್ಕ. ಇವ್ರನ್ನ ನಮ್ಮ ಮನೆಯೊಳಗೆ ತಗೊಂಬಂದು ಇಕ್ಕೊಂಡು ದೋಷ. ಹ್ಞೂ, ನಂಕ ಇಲ್ಲಿದ್ದೆಲ್ಲ ಮುಚ್ಕೊಂಬಲ್ಲಿ ರೋಗ. ಹುಷಪ್ಪ, ಈ ನರಕ ಯಾರಿಗೂ ಬೇಡ ಹೋಗು ಸ್ವಾಮಿ. ಹೋಗ ರಷ್ಟತ್ತ ಅಟ್ಟಿ ಒಳಗೆ ಕೂತ್ಕೊಳ್ಳೋಣ, ಬಿಸಿಲು ಮೈ ಮೇಲೆ ಬೀಳಿ ಅಂತಂದ್ರೆ ಕರ್ಕೊಂಡು ಹೋಗೋರೇ ಇಲ್ಲ. ಹೋಗು. ಅಶು ಕೋನಿತಿದ್ರೆ ಎತ್ಕೊಂಡೇ ಹೊಲ್ಟೋತಾ ಇದ್ನು. ಇವನು ದೊಡ್ಡವನು ತ್ವಾಟ ತ್ವಾಟ ಅಂತ ತ್ವಾಟದಾಗ ಬಿದ್ದವನೆ. ಅಮ್ಮಮ್ಮ, ನನ್ನ ಕೈಲಿರೋಕೆ ಆತಾ ಇಲ್ಲಪ್ಪ, ಆತಾ ಇಲ್ಲ.
ಹ್ಞೂ, ಅದೇ ಅದೇ, ಹೋದ್ರೆ ಹೋಗ್ಲಿ ಬಿಡು. ಹ್ಞೂ, ಅಯ್ಯೋ, ನಿನ್ನ ಮನ್ಸಿಗೇನು ಬೇಜಾರು ಮಾಡ್ಕೊಂಬೇಡ, ಬೇಜಾರು ಮಾಡ್ಕೊಂಬೇಡ. ಅವಳ್ಗ ಹಂಗೆ ಹೇಳೋದು ಮಾತು ಕೇಳಲ್ಲ ಅವಳು. ಹ್ಞೂ, ಏನೋ ನೋಡ್ಕೊಂಡ್ಲಿ ಅಂತ ನಾನು ನಿನ್ನ ಕರೆಸಿದ್ದು. ನೋಡ, ತಿರ್ಗಾ ಮನ್ಸಿಗೆ ಬೇಜಾರು ಮಾಡ್ಕೊಂಡಿರೋದು. ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ ನೀನು. ನಿನ್ನ ಮನ್ಸಿಗೆ ಬೇಜಾರಾದರೆ ನನ್ನ ಮನ್ಸಿಗೂ ಬೇಜಾರಾಗ್ತದೆ. ಹ್ಞೂ, ಹೋದ್ರೆ ಹೋಗ್ಲಿ ಬಿಡು. ಹ್ಞೂ, ಅದೇ ನೋಡ್ಕೊಂತೀಯೇನೋ ಅಂತ ಕರ್ಸಿದ್ನಿ. ಅವಳು ಹಂಗೆಲ್ಲ ಮಾತಾಡಿದ್ಮೇಲೆ ಯಾರು ತಾನೇ ಇರ್ತಾರೆ? ನಾನು ತಾನೇ ಇರ್ತೀನಾ? ಹ್ಞೂ, ತಿರ್ಗಾ ನೋಡು ಬೇಜಾರು ಮಾಡ್ಕೊಂಡಿರೋದು. ಬೇಜಾರು ಮಾಡ್ಕೊಂಬೇಡ. ಎಲ್ಲ ಕರ್ಕೊಂಡು ಹೋಗ್ತೀನಿ ಬಿಡು. ನಂದಿ ಬೆಟ್ಟಕ್ಕೋ ಇಲ್ಲ ಕೈಲಾಸಗಿರಿಗೋ ಕೈವಾರಕ್ಕೋ ಈಶಾ ಫೌಂಡೇಶನ್ ಹತ್ರಕ್ಕೋ. ಹ್ಞೂ, ಕರ್ಕೊಂಡು ಹೋಗ್ತೀನಿ ಬಿಡು. ಯಾವುದೋ ರಾಜ್ಕುಮಾರ್ ಹಳೆ ಪಿಕ್ಚರ್ ಹಾಕೋರಂತೆ, ಅದಕ್ಕನ ಕರ್ಕೊಂಡು ಹೋಗ್ತೀನಿ ಬಿಡು. ಹ್ಞೂ ಹ್ಞೂ, ಹೋಟ್ಲಾಗ ಮಸಾಲೆ ದೋಸೆ ತಿನ್ಕೊಂಡು ಓಡಾಡ್ಕೊಂಡು ಬರೋಣ ಬಿಡು. ಹ್ಞೂ, ನೋಡ್ಕೊಂತಳ್ ಬಿಡು, ಸರೋತಳ್ ಬಿಡು. ನಾನು ಏನೋ ಚಾಕ್ರಿ ಮಾಡಲಿ, ಓಡಾಡೋಕ್ಕಾಗಲ್ಲ, ಬಚ್ಚಲಕ್ಕೂ ಹೋಗೋಕ್ಕಾಗಲ್ಲ ಅಂತ ಕರೆಸಿತ್ತು. ಇವಳು ಹಿಂಗೆ ಮಾತಾಡೋಳೆ ಅಂತ ನನಗೇನು ತಿಳಿತದೆ? ಹಾಂ, ಹ್ಞೂ ಹ್ಞೂ, ಅದೇ ಅದೇ ಅದೇ, ದುರಂಕಾರ ಏನೂ ಮಾಡೋಕ್ಕಾಗಲ್ಲ. ಗಾಡಿ ಕಲಿತೀನಿ ಅಂತ ಹೋಗಿ ನಡು ಮೂರ್ಕೊಂಡು ಕೂತವಳೆ. ಅದಕ್ಕೆ ಚಾಕ್ರಿ ಮಾಡಲಿ ಅಂತ ನಾನು ಕರೆಸಿದ್ದು. ಬೇಜಾರು ಮಾಡ್ಕೊಂಬೇಡ ನೀನು ಗೌರಿ, ಬೇಜಾರು ಮಾಡ್ಕೊಂಬೇಡ.
ಸಮಯ ಸಮಯ.
ಊಟ ಮಾಡೋ ಮಾಡೋ, ಊಟ ಮಾಡು. ಹ್ಞೂ, ಮಾಡು. ಆ ಹಣ್ಣುಗಳೆಲ್ಲ ತಂದಿದ್ದು ನೋಡು, ದ್ರಾಕ್ಷಿ ಹಣ್ಣು, ಕಿತ್ಳೆಹಣ್ಣು, ಸೇವ್ಕಾಯಿ, ಬಾಳೆಹಣ್ಣು ಎಲ್ಲ ತಂದಿದ್ದೀನಿ ನೋಡು. 1 ಕೆಜಿ ಮಿಕ್ಚರು ಎಲ್ಲನೂ ತಿನ್ನು, ತಿನ್ಕೊಂಡು ಆರಾಮಾಗಿರು. ಹಾಂ, ಡ್ರೈ ಫ್ರೂಟುಗಳಾ? ಹ್ಞೂ, ತಂದ್ಕೊಡ್ತೀನಿ ಬಿಡು, ತಂದ್ಕೊಡ್ತೀನಿ. ಡ್ರೈ ಫ್ರೂಟುಗಳು ತಿಂದರೆ ಮಕಾರಷ್ಟು ಕಲರೆಲ್ಲ ಬರ್ತದಂತೆ, ನೋಡೋಕ್ಕೂ ಚೆನ್ನಾಗಿರ್ತಾರಂತೆ. ಹ್ಞೂ, ತಂದ್ಕೊಡ್ತೀನಿ ಬಿಡು. ಇವಾಗಿರೋ ಹಣ್ಣುಗಳೆಲ್ಲ ತಿನ್ನು. ಹ್ಞೂ ಸರಿ, ಆಮೇಲೆ ಬರ್ತೀನಿ ಬಿಡು. ಹ್ಞೂ ಸರಿ. ಓ, ಏನಂಬುಜಿ?
ಯಾರು ಕೂಡ ಮಾತಾಡ್ತಾ ಇದ್ದಿದ್ದು?
ಗೌರಿನೇನೋ ಬೈದ್ ಕಳಿಸಂತೆ, ಅದಕ್ಕೆ ಅವಳು ಊಟ ತಿಂದಿರ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ, ಅದಕ್ಕೆ ಸಮಾಧಾನ ಮಾಡ್ತಾ ಇದ್ನಿ.
ಅವಳೇನು ನೀನ್ ಸಮಾಧಾನ ಮಾಡಿರೋದು? ಹೌದು, ಆ ಪಂಡಿತರು ಹೇಳಿದ್ರಲ್ಲ ಜಯಮ್ಮನ ಕಾಲುಗಳೆಲ್ಲ ಕೆಂಪುಗ ಹೋಗುವಂತ. ಜಯಮ್ಮನ ಕಾಲುಗಳು ನೋಡಕ್ಕೆ ಏನಕ್ಕೆ ಹೋಗಿದ್ನು ಆ ಪಂಡಿತ್ನು?
ಲೇ, ಅವ್ರದ್ದು 108 ವ್ಯವಹಾರಗಳಿರ್ತವೆ, ನಿಂಗೆ ಯಾಕೆ? ನಿಂಗೆ ಯಾಕ? ನಿಂದೆಷ್ಟೋ ಅಷ್ಟು ಮಾತಾಡು.
ಅವಳಿಗ ಡ್ರೈ ಫ್ರೂಟುಗಳು, ಸೇವ್ಕಾಯಿ, ಬಾಳೆಹಣ್ಣು, ದ್ರಾಕ್ಷಿಹಣ್ಣು ಎಲ್ಲ ತಗೊಂಡು ಕೊಡ್ಬೇಕಾ? ಹಾಂ, ಇಲ್ಲಿ ನಾನು ಓಡಾಡಕ್ಕಾಗ್ದಿರ ಸತ್ಯಾಣ ಬಿದ್ದಂಗೆ ಬಿದ್ದಿದ್ದೀನಿ.
ಹಾಂ, ನನಗೆ ಒಂದು ಹಣ್ಣು ಇಲ್ಲ, ಒಂದು ಹಂಪಲು ಇಲ್ಲ, ಗುಂಡ್ಕಲ್ಲಿದ್ದಂಗೆ ಊರ್ ಕಾತ್ರ ಅವಳೆ. ಅವಳ್ಗ ಹಣ್ಣುಗಳು ಹಂಪಲುಗಳು ಸಮಾಧಾನಗಳು ನೋಡ್ದಾ ಎಷ್ಟು ಚೆನ್ನಾಗದೆ? ಹಾಂ.
ನಿಂಗೇನು ಚೆನ್ನಾಗೇ ಇದೆಯಲ್ಲ, ನಿಂಗೇನು ಕಣ್ಣುಗಳು ಅಂಪುಲುಗಳು? ಅಲ್ಲ, ಗುಂಡ್ಕಲ್ಲಿದ್ದಂಗೆ ಇದೆಯಲ್ಲ, ಚೆನ್ನಾಗೇ ಇದೆಯಲ್ಲ. ಏನು ನಾನು ಹೇಳ್ದ್ನಾ ಗಾಡಿ ಓಡ್ಸೋಕೆ ಹೋಗಿ ನೋಡು ಮೂರ್ಖ ಅಂತ ಹೇಳ್ಬಿಟ್ಟು?
ಅವಳ್ಗ ಸಮಾಧಾನಗಳು. ಹ್ಞೂ, ಸಮಾಧಾನ ಮಾಡಿ ಊಟ ತಿನ್ಬೇಡ ಅದು ನೀನೇ ಹೋಗಿ ತಿನ್ಸ್ಬಿಡೋದು.
ಅಯ್ಯೋ, ಇದು ನನ್ನ ತಲೆಗೆ ಓಡಿಲ್ಲ ನೋಡು. ಅಯ್ಯೋ, ಇದ್ರ ಪಾಸ್ಕುಲ ಎಂತ ಮಾತು ಹೇಳ್ದೆ ಅಂಬುಜಿ. ಅಯ್ಯೋ, ಹೋಗಿ ತಿನ್ಸ್ತಾನೆ ತಿನ್ಸ್ತೀನಿ ತಡಿ.
ಏನು, ನೀನು ಅವಳ್ಗ ಊಟ ತಿನ್ನಿಸ್ತೀಯಾ? ನೀರೋ ಲೆಕ್ಕ ನನಗ ತಿನ್ಸ್ಬೇಕು ಊಟ. ನಡು ಮುರ್ಕೊಂಡು ಬಿದ್ದಿದ್ದೀನಿ ನಾನು.
ಆದರೂ ಎಷ್ಟು ಹಾರಾಡ್ತೀಯ ಚೀರಾಡ್ತೀಯ ಅಂಬುಜಿ, ನಿನಗೆ ಎಷ್ಟು ಶಕ್ತಿ ಅದೇ ಅಂಬುಜಿ. ನೋಡ್ದ ಕೂತಿತ್ತಾವೇ ಪ್ರಪಂಚನೇ ಆಳ್ತಾ ಇದೀಯ ನೀನು. ಹಾಂ, ಕಾಯಿಲೆ ಬಂದಿರೋ ಮನುಷ್ಯರು ಅಯ್ಯೋ ಪರಮಾತ್ಮ ದೇವರೇ ನಮ್ಮಪ್ಪ ನನ್ನನ್ನು ಸಾಕು ಮಾಡ್ಕೊಂಬಿಡಪ್ಪ, ಯಾಕಪ್ಪ ಈ ಕಷ್ಟ ಕೊಡ್ತೀಯಾ ಅಂತ ಹೇಳ್ಬೇಕು. ಆದರೆ ನೀನು ಕೂತಿದ್ದಾವೆ ಅರಕಲಾಡ್ತಾ ಇದೆಯಲ್ಲ, ಎಷ್ಟು ಮಾತ್ರ ಇರಬೇಕು.
ನನ್ನನ್ನೇ ಯಾಕೆ ಸಾಕು ಮಾಡ್ಕೊಬೇಕು ದೇವರು? ಅವಳ ಜೊತೆಗೆ ಆರಾಮಾಗಿ ಇದ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ನೋಡು, ನೀನು ಎಲ್ಲಿವರೆಗೂ ಇರ್ತೀವ ನಾನು ಅಲ್ಲಿವರೆಗೂ ಇರ್ತೀನಿ. ನಿನ್ನಿನ್ ಮಾತ್ರ ಅವಳ ಜೊತೆಗೆ ಇರಕ್ ಬಿಡಲ್ಲ. ನೀನು ಯಾವತ್ತಿದ್ರು ನನ್ನ ಜೊತೆಗೆ ಇರಬೇಕು. ನೀನು ಯಾವತ್ತಿದ್ರು ನನಗೆ ಸ್ವಂತ.
ಇದೇ ನೋಡು ಸ್ವಾರ್ಥ ಬುದ್ಧಿ.
ಸ್ವಾರ್ಥನೂ ಇಲ್ಲ, ಎಂಥದ್ದು ಇಲ್ಲ. ನೀನು ಯಾವಾಗಲೂ ನನಗೆ ಸ್ವಂತವಾಗಿರ್ಬೇಕು. ನೀನು ನನಗೆ ಮಾತ್ರ ಗಂಡಾಗಿರ್ಬೇಕು. ಅವಳ್ಕ ಹಣ್ಣುಗಳು ಹಂಪ್ಲುಗಳು ತಂದ್ಕೊಟ್ಟಿದ್ಯಾ? ನನಗೆಲ್ಲ ಹಣ್ಣುಗಳು ಹಣ್ಣುಗಳು ಎಲ್ಲಿ ನಂಕ?
ಅಯ್ಯೋ, ನಿನ್ ಜ್ಞಾಪಕನೇ ಬಂದಿಲ್ಲ ಅಂಬುಜಿ.
ನೋಡೋ ಬೇಡ ನೋಡೋ, ಕತ್ತಿಸ್ಬಿಡ್ತೀನಿ. ಕತ್ತಿಸ್ಬಿಟ್ಟು ಆ ಮೂಟೆ ಕಟ್ಟಿ ಎಲ್ಲ ತಗೊಂಡೋಗಿ ನೀರು ಹಾಕಾಕ್ಬಿಡ್ತೀನಿ.
ನೀರಕ್ಕಾಗಿದ್ರು 3 ದಿವಸಕ್ಕೆಲ್ಲ ತೇಲ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಪೊಲೀಸರು ಬಂದು ನಿನ್ನೆ ಹಿಡ್ಕೊಂಡು ಹೋಗೋದು.
ಯಾಕೋ ನೀನು ಇರಲ್ಲ ಆ ಜೈಲಾಗನ ಆರಾಮಾಗಿ ನೆಮ್ಮದಿಯಾಗಿ ಊಟ ತಿಂತೀನಿ ನಾನು.
ಶಾನ್ ಬೋಗ್ರೆ, ಶಾನ್ ಬೋಗ್ರೆ, ಅದ್ಯಾರೋ ಕೂಗ್ತಾವ ತಡಿ ನೋಡ್ತೀನಿ.
ಬೇಕಾಗಿಲ್ಲ, ನೀನೇನು ನೋಡ್ಬೇಕಾಗಿಲ್ಲ. ನನಗೆಲ್ಲ ಹಣ್ಣುಗಳು ಹಂಪಲುಗಳು ಡ್ರೈ ಫ್ರೂಟುಗಳು ಎಲ್ಲ ಹಣ್ಣುಗಳು 1 kg ಮಿಕ್ಚರಲ್ಲ ಎಲ್ಲ ತಕೊಂಬಂದು ಕೊಡ್ಬೇಕು ಇವಾಗ. ಇವಾಗ ನನಗೂ ತಕೊಂಬಂದು ಕೊಡ್ಬೇಕು. ಅವಳೊಬ್ಳೆಲ್ಲ ನಿಂಗೆ ಕೆಂಡ್ರು, ನಾನು ನಿಂಗೆ ಕೆಂಡ್ರೆ. ಅವಳಿಗೇನು ತಕೊಂಬಂದು ಕೊಟ್ಟಿರೋದು ನೀನು? ತಿಂದು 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 ಇನ್ನೂ ಊರ್ ಕಾತ್ರ ಆಗ್ಲಿ ಅಂತನಾ?
ಶಾನ್ ಬೋಗ್ರೆ, ಅದ್ಯಾರೋ ಕೂಗ್ತಾವ ತಡಿ.
ಮಾರ್ವಾಗ ಬಾಯ್ಲೆ ಹೊಟ್ಟೆ ಊತೋಗ ನೋಡ್ತಾ ಅವಳಿಗೆ ಹಣ್ಣುಗಳು ಹಂಪ್ಲುಗಳು ಡ್ರೈ ಫ್ರೂಟುಗಳು. ಹಾಂ, ನಾನಿಲ್ಲಿ ಕಾಯಿಲೆ ಬಿದ್ದಿರೋಲ್ಲ, ನನಗಿಲ್ಲ. ಚೆನ್ನಾಗಿರೋಲ್ಕ ಅವಳಿಗೆಲ್ಲ ತಂದು ಕೊಡ್ತಾವ್ ನೋಡಿ, ಎಷ್ಟು ಮಾತ್ರ ಇರಬೇಕು.
ಸ್ವಾಮಿ ಶಾನ್ ಬೋಗ್ರೆ, ಏನಯ್ಯ ಪಾಪಣ್ಣ ಇದು 3-4 ದಿವಸದಿಂದ ಕಾಣಿಸ್ತಾನೆ ಇರಲಿಲ್ಲ ನೀನು. ಅಯ್ಯೋ ಹೋಗಪ್ಪ, ಒಂದೊಂದು ಕತೆ ಎಲ್ಲ ನಂದು. ಅಲ್ಲ, ಇದೇನಿದು ಗಾಯಗಳು? ಇದ್ಯಾಕ ತಲೆ ಎಲ್ಲ ನಿಮ್ ಶಿಕ್ಕೋನ್ ಮಾಡಿರೋ ಕೆಲ್ಸನಪ್ಪ. ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ನಿ ಚಿಕ್ಕಬಳ್ಳಾಪುರದ ಗೌರ್ಮೆಂಟ್ ಆಸ್ಪತ್ರೆಗೆ. 3 ದಿವಸದಿಂದ ಅಲ್ಲೇ ಇದ್ದೀನಿ. ನಮ್ ಶಿಕ್ಕೋನ ಅವನಿಲ್ಲೇ ಊರ್ಗ್ ಹೋಗೋನೆ. ಊರ್ಗ್ ಹೋಗೋಕ್ ಮುಂಚೆ ಮಾಡಿದ ಕೆಲಸ ಇದು. ಓದ್ತಾ ಇದ್ನಾ ತೋಟದತ್ರ ಗಾಡಿನಾಗ, ಅಲ್ಲೇ ಶಿಕ್ಕೋನೆ ನನ್ನ ಗೇಟ್ ಕಂಟ ಬಿಟ್ಬಿಡ ಅಂತ ನಾನು ಹೇಳಿದ್ನಿ. ನನಗೆ ಕೂತ್ಕೊಂಡೇ ಇಲ್ಲ ಸರಿಯಾಗಿ, ಮುಂದಕ್ಕೆ ಗಾಡಿ ಹೋಗೇ ಬಿಟ್ನು, ಮುಂದಕ್ಕೆ ಮುಗ್ಗರ್ಸಿ ಬಿದ್ನಿ ನೋಡಪ್ಪ. ಈ ಬುರ್ರೆ ಹೊಡ್ಕೊಂಬಿಡ್ತು. ಲೇ ಆಸ್ಪತ್ರೆಕನ ಕರ್ಕೊಂಡೋಗಂದ್ರೆ ಇಲ್ಲ ಇಲ್ಲ ನಾನು ಎಂಟ್ರು ನೋಡ್ಬೇಕು ನಾನು ಅಂತ ಹೊಟ್ಟೆ ಹೋಗ್ಬಿಟ್ನು. ಏನಪ್ಪ ಮಾಡೋದು ಇವನ್ನ?
ಏನು ಮಾಡೋದೇಳು, ನಮ್ಮಂಥ ಬಡವ್ರಂದ್ರೆ ನಿಮ್ಮಂಥ ಶ್ರೀಮಂತ್ರಕ ಆಟದ ವಸ್ತುಗಳಾಗೋಗ್ಬಿಟ್ಟಿದ್ದೀರಿ. ಅದಕ್ಕೆ ಪಾಪಣ್ಣ ಇಂಥ ಮಾತು ಮಾತಾಡ್ಬಿಟ್ಟೆ ಇಷ್ಟು ವರ್ಷಕ್ಕ? ಹಾಂ, ಹಾಗೆಲ್ಲ ಮಾತಾಡಬೇಡ ಪಾಪಣ್ಣ. ಯಾವತ್ತಾದರೂ ನಾವು ನಿಮ್ಮನ್ನು ಬಡವ್ರಂಗೆ ಆಗಲಿ ಬೇರೆಯವ್ರಂಗೆ ಆಗಲಿ ನೋಡಿದ್ದೀರಾ? ನೀವು ನಮ್ಮನೆ ಜನ ಥರನೇ ನೋಡಿದ್ದೀರಿ ತಾನೇ? ಅಲ್ಲ ಶಾನ್ಭೋಗ್ರೆ, ನಾನು ಹೇಳಿದ್ದೀನಿ, ಲೇ ಲೇ ತಲೆ ಬುರೆ ಹೊಡೆದೋಗದೆ ಆಸ್ಪತ್ರೆಕನ ಕರ್ಕೊಂಡೋಗ ಅಂತ. ಇಲ್ಲ ಇಲ್ಲ ಆಗಲ್ಲ, ನೀನು ಸತ್ರೆ ಸಾಯಿ ಬಿತ್ತರೆ ಬಿತ್ತಿರು ಅಂತ ಹೇಳ್ಬಿಟ್ಟು ಆ ಗಾಡಿ ಹಾಕ್ಕೊಂಡು ಹೊರಟೆ ಹೋಗ್ಬಿಟ್ನಲ್ಲ ಇವನು ಸಿಕ್ಕೋನು. ಎಷ್ಟು ಮಾತ್ರ ಇರಬೇಕು ಹೇಳು. ಅವನ್ಕ ಉಗಿತೀನಿ ಇರು. ಹಲೋ, ಯಾರ ಮಾತಾಡ್ತಾ ಇರೋದು? ಲೇ ಯಾಕೋ? ಏಯ್ ಯಾವನ ಯಾಕೋ ಅಂತೀಯಾ? ಮಾತೃಗಳಷ್ಟು ಮರ್ಯಾದೆಗೆ ಬರಲಿ. ಯಾರು ಮಾತಾಡ್ತಾ ಇರೋದು? ನಂಬರ್ ನೋಡಿ, ನಂಬರು. ಲೇ ನಂಬರು ಮೆಂಬರು ಅವೆಲ್ಲ ನಂಗೆ ತಿಳಿದು. ಯಾರು ಮಾತಾಡ್ತಾ ಇರೋದು ಅಂತ ಹೇಳು. ನಿಮ್ಮ ಅಪ್ಪನ? ಲೇ ನಮ್ಮಪ್ಪನ? ನಮ್ಮಪ್ಪನ ಊರಾಗ ಅವನ, ನೀನು ಯಾರಂತ ಹೇಳು. ಬಂದಿದ್ದೀನಂದ್ರೆ ಬೀಳ್ತವೆ ಏಟಕ್ ನನ್ನ ಮಗನ. ಲೇ ಏನೋ ಮಾಡಿರೋದು ಪಾಪಣ್ಕ? ಏನೋ ಮಾಡ್ದೆ? ಓ ಇವಾಗ ತಿಳಿತು, ಇವಾಗ ತಿಳಿತು ನಮ್ಮ ಅಪ್ಪನೇ ಅಂತ. ಓ ಏನಪ್ಪ ಸಮಾಚಾರ, ಏನ್ ಮಾಡ್ತಾ ಇದೀಯಾ ಊರಾಗ? ನನ್ನೇ ಸಮಾಚಾರ ಕೇಳೋ ಮಟ್ಟಕ್ಕೆ ಹೋಗಿದ್ದೀಯನ ನೀನು? ಯಾವಾಗ ಬರ್ತಾ ಇದೀಯಾ? ಸಾಮಾನುಗಳೆಲ್ಲ ಮೂಟಿಗಳು ಕಟ್ತಾ ಇದ್ದೀರಪ್ಪ, ಎಲ್ಲ ಬೆಂಗಳೂರಿಗೆ ಹಾಕೊಂಡ್ ಬರ್ತಾ ಇದ್ದೀರೇ. ಆ ಲೆಟ್ರ್ ಬಂತಂತ ಅವನ್ಕ ಆಶಂಕರ್? ಹ್ಞೂ ಬಂತು, ಬಂದದೆ ನಿನ್ನೆ ಸಾಯಂಕಾಲನೇ ಬಂತು. ಅದಕ್ಕೆ ರಾಮನ್ ಫೋನ್ ಮಾಡಿದ್ನು, ಏನೇನು ಬೇಕೋ ಅಷ್ಟು ಮಾತ್ರ ಎತ್ಕೊಂಡು ನೀವೆಲ್ಲ ಬಂದ್ಬಿಡ್ರಿ, ಕಾರೋ ಇಲ್ಲ ಏನಾದರೂ ಮಾಡ್ಕೊಂಡು ಅದ್ರಾಗ ಹಾಕೊಂಡು ಅಂತ ಹೇಳ್ದ. ಇವ್ನ್ಗ ಆಶಂಕರ್ಗ ಬೆಂಗಳೂರಾಗ ಕೆಲಸ. ಹ್ಞೂ ಬೆಂಗಳೂರ್ಗೆ ಬಂದ್ಬಿಡ್ತಾವನೆ ಪಾಪ. ಇಷ್ಟು ದಿನದಿಂದ ಇಲ್ಲಿ ವನವಾಸ ಬಿದ್ದಿದ್ದು ಸಾಕಪ್ಪ. ಅಲ್ಲೋ ಪಾಪಣ್ಣನ ಬೀಳಿಸ್ತೆ ತಾನೆ, ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ಬೇಕು ತಾನೆ? ಅಯ್ಯ ಅವ್ನ ಮಕ್ ಮುಚ್ಚೋಗ ಹೋಗು, ಅವ್ನ ಬೈಕ್ ಮುನ್ನಾಕ. ಹ್ಞೂ ಇನ್ನ ಬದುಕವನೇನಪ್ಪ? ಬೀಳ್ತವೆ ಶಿಕೋನೆ ನಿಂಕ ಏಟುಗಳು ಬೀಳ್ತವೆ ನೋಡು. ಏ ಹೋಗಪ್ಪ ನೀನು, ನಂಗೆ ಕೆಲಸ ಮಾಡೋಕೆ ಫೋನ್ ಮಾಡಿ ತಲ್ಕ ತಿಂತ ನಿಕ್ಕು ಬರ್ ನೀನು. ಯಾಕೋ ಪಾಪ ನಿನ್ನ ಬೀಳ್ಸಿದ್ದು? ಬೀಳಿಸ್ತೆ ತಾನೆ, ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು ತಾನೆ? ಅಂಕ ಅರ್ಜೆಂಟಾಗಿ ಕೆಲಸ ಇತ್ತು. ಹ್ಞೂ ಅಯ್ಯಪ್ಪ ನಿನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸಿ ಅವ್ರ ಹತ್ರ ಮಾತಾಡಿ ಇವ್ರ ಹತ್ರ ಮಾತಾಡಿ ಅದೆಲ್ಲ ನಂಗೆ ಆಗಲ್ಲ. ನಾನು ಬಿಜಿ, ಫುಲ್ಲು ಬಿಜಿ ನಾನು. ಇಕ್ಕು ಇಕ್ಕು ಫೋನು. ಬಾ ನಿಂಗೆ ಬಾ, ಮನೆಗೆ ಬಾ, ನೀನು ಕೇಳ್ತೀನಿ ಬಾ. ಹ್ಞೂ ಹೇಳ್ತೀಯ ಹೇಳ್ತೀಯ. ಪಾಪಣ್ಣ ಅದೇನು ಖರ್ಚು ಬಿದ್ದದ ನಾನು ಕೊಡ್ತೀನಿ ಬಿಡು, ಇಲ್ಲಾಂದ್ರೆ ನಾನೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ನೀ ಖರ್ಚುಕ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಹೇಳಿಲ್ಲ. ಇವನ್ಕ ಇನ್ನ ಇಷ್ಟು ವಯಸ್ಸಾಗಿ ಹುಡುಗಾಟ ಆಡ್ತಾನಲ್ಲ, ಯಾವಾಗ ಇವನ್ ಬುದ್ಧಿ ಕಲಿಯೋದು? ಯಾವಾಗ ಹೇಳಿ ಇವನ್ ಬುದ್ಧಿ ಕಲಿಯೋದು? ಆ ಅರ್ಧ ಮುಕ್ಕಾಲು ವಯಸ್ಸು ಆಗೋಯ್ತು, ಇನ್ನು ಮುಂದೆ ಬುದ್ಧಿ ಕಲ್ತು ಏನು ಮಾಡ್ಬೇಕು ಪಾಪಣ್ಣ? ತಕ ಅವ್ರು ಹಂಗೆ ಇದ್ಬಿಡ್ಲಿ, ಎಳೆ ಮಕ್ಳಂಗೆ ಹಂಗೆ ಇದ್ಬಿಡ್ಲಿ. ನಾನು ಅದಕ್ಕೆ ಎಲ್ಲ ಸುಮ್ಮನೆ ಆಗಿದ್ವಾ? ಇವಾಗಿನ ಕಾಲದಾಗ ಮೋಸ ಆದಾಗೆ ಕಾಲ ಇಲ್ಲ, ರೊಟ್ಟಿ ತಿರುವಾಗ್ದಂಗೆ ಇವಾಗ. ಆಯಿತಾ? ಅದೇನು ಖರ್ಚು ಬಿದ್ದದೋ ನಾನು ಕೊಡ್ತೀನಿ ಬಿಡು ಪಾಪಣ್ಣ, ಕೊಡ್ತೀನಿ ನಾನು.
ಮುಂದುವರಿಯುವುದು.